ನೀರಿಗೆ ನಡೆದ್ರ ಕಡ್ಬಿಡ್ತಿ ನಾನ ನೀರಿಗೆ ನಡೆದ್ರ ನೋಡ್ತಾನೋ ನಾಟಕ ಮಾವ, ನನ್ನ ನೋಡ್ತಾನೋ ನಾಟಕ ಮಾವ, ನೋಡ್ತಾನೋ ನಾಟಕ ಮಾವ, ನನ್ನ ನೋಡ್ತಾನೋ ನಾಟಕ ಮಾವ. ಕಮಾವು ಜೈಲ ಉಸಿರು ಜೈಲ, ಕಮಾವು ಜೈಲ ಉಸಿರು ಜೈಲ, ಆಗುತ್ತೈರು ಶಬಲ ಅವಾಟ ಮತ್ತು ಆಗುತ್ತೈರು ಶಬಲ, ಆಗುತ್ತೈರು ಶಬಲ ಅವಾಟ ಮತ್ತು ಆಗುತ್ತೈರು ಶಬಲ. ಹೊಗ್ಗೋ ಇವ್ ನವನ ಅಲ್ರಿ, ಎಂದವ ಹಾದ್ ಹೋದ್ ನನಗ ಅಂದಾಗಿಂದ ಒಟ್ಟ ನಿದ್ದಿನ ಹತ್ತವಲ್ರಿ ಕಣ್ಣಿಗೆ. ಮಕ್ಕೊಂಡ್ರ ಗುದ್ದಿ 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 ಎಬಸ್ದಂಗ ಆಕೈತಿ. ಹೂ ಮಾರ ಅಬ್ಬರದಾಗ ಅವನವನ್ ಹಾದ ಹಂಗ ಹೋಗ್ಬಿಟ್ನ. ಅವನ ಹೆಸರು ಏನಂತ ಕೇಳೇ ಇಲ್ಲ ನಾನು. ಅಲ್ರಿ, ನಮ್ಮ ಒಂದು ಬರ್ತಾನ, ಅವಸರದಾಗ ಬಂದಂದ್ರ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ಒಂದು ಗೊತ್ತಾಗೋದಿಲ್ರಿ. ಯಾಕಂದ್ರ ನಿದ್ದೆ ಮಾಡಕ್ ಹೋದ್ರ ಒಟ್ಟ ನಿದ್ದೆ ಹತ್ತಂಗಿಲ್ಲ ಕಣ್ಣಿಗೆ. ಬರ್ಲಿ ಬಂದಂದ್ರ ಅವನವನ ಹೆಸರು ಕೇಳ ಕೈ ಬಿಟ್ರ ಆತ. ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರತಂಗ ನೀ ಇರತಿ, ಮಾಡಿದ ಪ್ರೀತಿಯ ನೀ ಮರತಿ, ಉಡಿಯಟ್ಟಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಉಡಿಯಟ್ಟಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ಏನ ಮಸ್ತೈತೆ ಬಾದಾಮಿ ಹಣ್ಣ,
ಹೌದಾ?
ಇಂದ ಬೆಳದಾಳ ಈಕಿ ಯಾವ ಹಣ್ಣ. ಏನ ಮಸ್ತೈತೆ ಬಾದಾಮಿ ಹಣ್ಣ, ಇಂದ ಬೆಳದಾಳ ಈಕಿ ಯಾವ ಹಣ್ಣ. ಬಂಗಾರ ಬಣ್ಣ ಬೆಕ್ಕಿನ ಕಣ್ಣ, ಇಂದ ಬೆಳದಾಳ ಈಕಿ ಯಾವ ಹಣ್ಣ.
ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ಒಳಬಳ ಚಿಂತೆ ಮರ್ತ ಬಿಟ್ಟಿ. ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ಒಳಬಳ ಚಿಂತೆ ಮರ್ತ ಬಿಟ್ಟಿ. ನೀ ಮಲಂಗ ಬಾಸು ಮಲಂಗ ಬಾಸವ, ಏ ಮಾವ ನೀನು ಮಲಂಗ ಬಾಸಿ ಬೇಡೆ ಕುಂತವ. ನೀ ಮಲಂಗ ಬಾಸು ಮಲಂಗ ಬಾಸವ, ಏ ಮಾವ ನೀನು ಮಲಂಗ ಬಾಸಿ ಬೇಡೆ ಕುಂತವ.
ಏನ ತಳ ತಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ.
ಹೌದಾ?
ಏನ ತಳ ತಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ. ಕಣ್ಣಿಗೆ ಹಾಕಿದಿ ಕಾಗಲ, ನಿನ್ನ ನೋಡಿ ಹಾಕಿದಿ ಪಾಗಲ.
ಹೌದಾ?
ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ.
ಮೊನ್ನೆ ತರ್ಲಾಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಪಟ್ಟಣ ಮಾಡಂತ ಫೋನ್ ನಂಬರ ಚಾಲುವಾತ ನೋಡ, ಚಾಲುವಾತ ನೋಡ ಮೆಸೇಜ್ ಕಾಲಿಂಗ್. ನನ್ನ ತಡೆಯೋರು ಯಾರ? ಚಾಲುವಾತ ನೋಡ ಮೆಸೇಜ್ ಕಾಲಿಂಗ್, ನನ್ನ ತಡೆಯೋರು ಯಾರ?
ಲಂಗದವನೆ ಮಸ್ತ ಕಂತಿ ರಕ್ಷಿತ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತೆ ಪುಣ್ಯ.
ಹೌದಾ?
ಲಂಗದವನೆ ಮಸ್ತ ಕಂತಿ ರಕ್ಷಿತ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತೆ ಪುಣ್ಯ.
ಹೌದಾ?
ಸಣ್ಣ ಸಣ್ಣ ಕಮ್ಮಿ ನಾಚನೆ, ನೀ ಬಂದಿ ಅಂತ ಓಡಿ ಬಂದೆ ನನ್ನ ಬಸ್ಸಿತ. ಈ ಪೈಲ್ವಾನ್ ಬಿಸಿ ರಾಮ್ ಬಹದ್ದೂರ್ ಸಸಿ ಕಾಲಾಗೇನು ಎಲ್ಲ ಬಿಲ್ಲ ಅಂತ ಕಾಣಿಸ್ತಾವ ಅಲ್ಲ, ಕಾಲಾಗೇನು ಸ್ಟ್ರಿಂಗ್ ಹಿಂಗ್ ಹಾಕೊಂಡಾಳೇನು ಅಂತೇನಿ. ಲೇ ಚಲ್ವಿ, ನಿನ್ನ ಬಂದು ಕೊರೋಗ ನನಗ ದಮ್ ದಮ್ ಹತ್ತೋತ್ ನೋಡಿ ಅಂತೀನಿ.
ಅಲ್ಲ ದೋಸ್ತ, ಏನು ಮಾವ ನೀ ಬಂದ್ ನಿಂತಿ ಅಂತ ಹೇಳಿ ಹಿಂಗ್ಯಾಕ ಅವಸರ ಮಾಡಿ ಬರಾಕತ್ತಿದಿ? ಅಲ್ಲೇ ಆರಾಮ್ ಲಾಲಿಪಾಪ್ ಚೀಪ್ಕೊಂತ ಗರಡಿ ಮನೆ ಮಕ್ಕೋಬೇಕಿಲ್ಲ, ಯಾಕೆ ಸುತ್ತಾಕಿ ಇಷ್ಟ?
ಲೇ ಹಂಗಂದ್ರೆ ಹೆಂಗಲೇ ಚಲ್ವಿ, ನಿಮ್ಮವ್ವ ಅಂದ್ರ ನಮ್ಮ ಅಕ್ಕಲೇ, ನಮ್ಮ ಅಕ್ಕ ಸಾಯೋತ್ನಾಗ ಮಾತು ತಗೊಳ್ಳಲ್ಲ. ತಮ್ಮ ಕಾಮೇಶಿ, ನಿನ್ನ ಸಸಿ ಇರುವ ಯಾವ ಜಾಗಕ್ಕೂ ಪೆಟ್ಟು ಹತ್ತಬಾರ್ದಂತ ಮಾತು ತಗೊಂಡಳ. ನೀ ಅದಕ್ಕಲ್ಲೇ ನೀ ಎಲ್ಲೇ ಹೋದ್ರು ನಿನ್ನಿಂದ ಬಂದ್ ನಿನ್ ಮುಂದೆ ಬರ್ತೀನಿ ನೋಡ್ಲೆ. ಲೇ ಚಲ್ವಿ, ನಿನಗೆ ಎಷ್ಟು ಸತಿ ಹೇಳಿ ಆ ಚೇಕ್ ಮಲ್ಗ ದಿಬ್ಬ ಹೇರಿ ಹೂವ ಮಾರಕ್ ಹೋಗ್ಬೇಡ ಅಂತ. ಆದ್ರೂ ನೀನ್ ನಿನ್ನ ಮಾವನ್ ಮಾತು ಕೇಳಂಗಿಲ್ಲ. ಲೇ ದಿಬ್ಬ ಹತ್ತಿ ಇಳಿಯೋತ್ನಾಗ ಏನಾರ ಹೆಚ್ಚು ಕಡಿಮೆ ಆದ ನಮ್ಮ ಅಕ್ಕ ಕೊಟ್ಟ ಮಾತು ಹಾಳಾಗ ಹಾಳಾಗೋಗತ್ಲೆ.
ಅಯ್ಯೋ ಮಾವ, ನಿನ್ನಿಂದ ಪಾಠ ಕಲಿಯಕ ನಾ ಏನ್ ಸಣ್ಣ ಹುಡುಗಿ ಅಲ್ಲ. ನನಗೂ ಬುದ್ಧಿ ಬಂದು 6 ವರ್ಷ ಆತು. ಯಾಕಂದ್ರೆ ಎಲ್ಲ ಬುದ್ಧಿ ನನಗ್ ಗೊತ್ತೈತಿ. ದಿಬ್ಬ ಹೆಂಗ್ ಹತ್ಬೇಕು, ಹೆಂಗ್ ಇಳಿಬೇಕು ಎಲ್ಲಾ ಗೊತ್ತೈತ ಮಾವ.
ಏ ನನಗೆ ತಿಳಿತ್ಲೆ ಸತ್ತ ನಿನ್ನ ಮದ್ವೆ ಆಗ್ಬೇಕಂದ ಇನ್ನೂ ಎರಡರಲ್ಲಿ ಅವೆರಡು ಕುಸ್ತಿ ಹೋಗೋದಿನ ಅಂದ ನಂಬುದ ಎಲ್ಲ ಮುಗದ ಹೋತ. ಆಮ್ಯಾಗ ನಾನು ನೀನು ಅಲ್ಲೇ ದೇವ್ರ ಕಡೆಗ ಕುಸ್ತಿ ಆಡೋದ
ಸಾವಕಾಸ ಹೊಡ್ಕೋ ಮಾವ, ಎಲ್ಲಿಗಾರ ಹೊಡ್ಕೊಂಡೆ ಮತ್ತ.
ಎಲ್ಲ ಹೆಂಗ ತಾನ್ ಬರ್ಕೊಂಡು ನಿಂಗೇನ್ ಬರ್ದಿಲ್ಲ ಹೊಡಿ.
ಹೌದಾ? ಅಲ್ಲ, ಮೊದಲಾಗ ಮಸೂರಿ ಮಸೂರಿ ಯಾರು ಇದ್ರದ ಇದ್ರ ಮದ್ವೆ ಆಗ್ಬೇಕಂತ ನಾನು ಅವನು ಇದೇ ಅದ್ರದ್ದು ಮಸೂಡಿ. ಅಲ್ಲ ಮಾವ, ನೀ ನನ್ನ ಮದ್ವೆ ಆಗ್ತಿ ಬಿಡು, ಇಲ್ಲಂತ ಯಾರಂದರ? ಯಾಕಂದ್ರ ಬಾಳ ವಜನ ಆಗ್ತೈತಿ ಅಂದೆ.
ಏ ಏನ್ ಮಾತಾಡಕತ್ತಿಲ್ಲ ಒಬ್ಬಕ ನಿಂತು ಅಂತೀನಿ.
ಏನಿಲ್ಲ ಮಾವ, ಹಂಗೆ ವಿಚಾರ ಮಾಡ್ಕೊಂತ ನಿಂತಿದ್ದೆ. ಯಾಕಂದ್ರ ನಮ್ಮ ಮಾವ ಕುಸ್ತಿ ಆಡಕ ಅವನೋನ ಒಂದನ ಮನಿ ಕ್ವಾನ ಕ್ವಾನ ಮಾಡ್ದಂಗ ಮಾಡ್ತೈತ್ ನೋಡ ಅಂದೆ.
ಲೇ ಚಲುವೆ, ಈ ನಿನ್ನ ಮಿಸಿ ಮಾವುಗ ಕ್ವಾನ ಅಂತ ಎಲೆ ಈ ಸುತ್ತ ಹಳ್ಳಿಯಾಗ ಪೈಲ್ವಾನ್ ಅಂತ ಬಿರುದ್ ತಗೊಂಡವ. ಈ ನಿನ್ನ ಮಾವುಗ ಕೋನ ಅಂತಲೇ ಲೇ ಅವ್ಯಾಡ ಕುಸ್ತಿ ಮೊಗಲೆ ಆಮ್ಯಾಗ ತೋರಿಸ್ತೀನಿ ಈ ಕಾಮೇಶೆ ಕಾಮ ನೋಟ ಅಂತೀನಿ.
ಹಿಂಗ್ಯಾಕ್ ಸಿಟ್ಟಿಗೆ ಬರ್ತಿ? ನೀ ಹಿಂಗ್ ಸಿಟ್ಟಿಗೆ ಬಂದು ನನ್ನ ಮಾತಾಡ್ದೆ ಅಂದ್ರ ಪಟ್ಟನ ನಾ ಇಲ್ಲೇ ಪುಟ್ಟ ಆಗ್ಬಿಡ್ತೀನಿ ಓ ಮಾವ. ಹಂಗೆಲ್ಲ ಸಿಟ್ಟಿಗೆ ಬರಕ್ ಹೋಗ್ಬೇಡ. ಯಾಕಂದ್ರ ಈ ನಿನ್ನ ದೇಹ ನೋಡಿ ಎಷ್ಟು ಸ್ಟ್ರಾಂಗ್ ಅದಿಯಲ್ಲ ಅಂತ ಹೇಳಿ ಕ್ವಾಣಕ್ ಹೋಲ್ಸಿದ್ನೆ ಮಾವ. ತಪ್ಪ್ ತಿಳ್ಕೊಬೇಡ ಮಾವ, ಯಾಕೆ ಸಿಟ್ಟಿಗೆ ಹೇಳ್ತಿ ಹೇಳ ನಮ್ಮ ಮಾವ. ಹೌದಿಲ್ಲ
ಲೇ ಹುಡುಗಿ, ನನ್ನ ಸಿಟ್ಟನ್ನ ಎತ್ತಿಗೆ ತಂದ ಜಲ್ದಿನ ಕಡಿಮೆ ಆಗೋದಿಲ್ಲ. ನಡು ಹೋಗೋ ದಾರ್ಯಾಗ ನಡ್ ಹಾವಿನ ಹೆಸರು ಹಂಗ ಬಿಡ್ತೈತಲ್ಲೇ, ಬಸ್ ಬಸ್ ಅಂತೈತಲೆ. ನಮ್ದು ಸಿಟ್ಟು ಜಲ್ದಿ ತಣ್ಣಗಾಗದಿಲ್ಲ ಒಳ್ಳೆ ಅಂತಾನೆ.
ಹಿಂಗ ಸಿಟ್ಟು ಮಾಡ್ಕೋಬೇಡ ಮಾವ. ಯಾವತ್ತಿದ್ರು ನೀನು ನಮ್ಮ ಮಾವ ಅಲ್ಲ, ಯಾಕೆ ಹಿಂಗ್ ಸಿಟ್ಟು ಮಾಡ್ಕೊಂತಿದೆ?
ಹೌದು.
ಮಾಡ್ಕೊಳಕ್ ಹೋಗ್ಬೇಡ ನನ್ನ ಮಾವ. ಯಾಕಂದ್ರ ನಾ ಹೂ ಮಾರಕ್ ಬಂದಿದ್ನಲ್ಲ, ಬರ್ಬೇಕಾದ್ರ ನೀ ಬಂದಿ ನೋಡು ನನ್ನ ಮಾವ.
ಹಾ ಹಾ ಮೆಲ್ಲಕ, ಹಾ ಮೆಲ್ಲಕ, ಹಾ ಮೆಲ್ಲಕ, ಈಗ ಸರಿಯತ್ ನೋಡ್ಲೆ ಸಿಟ್ಟು ಅಂತೀನಿ.
ಸರಿತಾ? ಅದಕ್ಕ ಮಾವ, ಯಾಕಂದ್ರ ಬಂದ ಬಂದಿದ್ದಿ ಬರೇ ಇದ ಆತ್ ನೋಡ ನನ್ನ ಬಾಳೆ ಮಾಡೋದು. ನೋಡ ಮಾವ, ಹೂವ ತಂದಿನಿ. ಯಾಕಂದ್ರ ಮುಂದಿನೋಣಿಗೆ ಹೋಗಿ ಹೂವ ಮಾರಿ ಬರ್ಬೇಕು. ನೀ ಪಟ್ನ ಹೋಗಿ ಅಲ್ಲಿ ಕಾಣಕತ್ತಿತ್ತೆಲ್ಲ ಬೇವಿನ ಗಿಡ, ಅದ್ರ ಬುಡಕ್ ಮಕ್ಕೋರ, ನಾ ಸಟ್ನ ಹೋಗಿ ಪಟ್ನ ಬಂದ್ಬಿಡ್ತೀನಿ.
ಏ ನಾಟಕ ಗಾಡಿ ಮನ್ಯಾಗ ತಾಲಿ ಮಾಡಿ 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 ಬ್ಯಾಸರಾಗತ್ತೆ. ಇಲ್ಲ ಊರಪ್ಪನ್ಯಾಗ ಒಗದ್ ಬಿಡೋ ಒಂದು ಗಚ್ಚಗಲೆ ಸಾಂಗ.
ಅದು ನನ್ನ ಸೋದರ ಮಾವ ಭೀಮ ಮಾವ. ನೀ ಹೇಳಿ ಅಂದ ಮೇಲೆ ಹೆಂಗ ಮಾಡ್ಲಾರ್ದ ಇರಕ್ಕಾಗತ್ ಮಾವ?
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ. ಮನಸ್ಸಿನಾಗ ಕರೆದ ಆನಂದ ಗೆಳೆಯರ, ಆನಂದ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹೊಡೆಸಿದ ಕಾಲ್ಗೆಜ್ಜೆ ಕೈಯಾರ ಬಿಟ್ಟಿ ಹೋಗಬೇಡ ಮಗಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡೆ ಈ ನಿನ್ನ ತಲಿಯಾಗ. ಹಚ್ಚು ಮಂದಿ ಹಚ್ಚು ಮಾಡಿದ್ರು ಹಚ್ಚು ಅಕ್ಕಿ ತಲಿಗೆ, ಸುಳ್ಳಂದ ಸರ್ಕಂದ ಏಳಂದ ಬಾಯಿಗೆ ಅಕ್ಕಿನ ಹೋಲಿಗೆ. ಸಿಗರೇಟ್ ಸೇರ್ತೀನಿ, ಸಾರಾಯಿನ ಕುಡಿತೀನಿ, ಅದು ನಿಂಗ ಗೊತ್ತೈತಿ. ರೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನಿದೇ ಮಾಡಿ ಮಾಡಿ ಮಣ್ಣಸಿದ ಗೆಳತಿ, ಮೋಸ ಮಾಡಿದ ಗೆಳತಿ, ಮೋಸ ಮಾಡಿದ ಯಾಕಳತಿ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಾಗಿ ಮಾಡದ ಸಂಸಾರ. ಮಣ್ಣಗಡನ ಬಂದಾಗ ಮಣ್ಣಗಡನ ಮದುವೆಯಾಗಿ ಮಣ್ಣಗಡದ ಊರು ಕೀಳಿ, ನನ್ನಗಡನ ಗಂಡ ನನ್ನಗಡನ ಹಿಂಗಂತ ಮರ್ಯಾದೆ ತರಪೀಳಿ. ಅಲ್ಲಾಗಿ ಬರಾನ ವಾದಿಂಗ ಮಾಡತಿದ್ದೆ ಊರ್ ಮಂದಿ ಊರು ಪೀಳಿ. ಹುಟ್ಟಿದ ಪ್ರೀತಿ ಮಟ್ಟಿ ಹುಡುಗರಂಗ ಕೊಡದಿದ್ದ ಗುರು ಪೀಳಿ. ಇಷ್ಟೆಲ್ಲ ಆದ ಮೇಲೆ ನೀ ಯಾವ ಲೋಕ ಗೊತ್ತಿಲ್ಲ ನನಗ. ಬೇಡಿದ್ದ ನಿನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಗ ನೀರಿನ ಜಲ್ಸಂಗ. ಮರ್ಯಾದೆ ಕಳಿಯಕ ನಿಂತಾರ ನನಗಿಲ್ಲ ಬಾಳಂತಿನ ಲಂಗ. ಸುಮ್ಮ ಬಿಟ್ಟೆನಂತ ನೀ ತಿಳಿಯ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಲೇ ಚಲ್ವಿ, ಹತ್ತು ಮೂರವರೆಗ ಹೂವ ಮಾಡ್ಕೊಂಡ್ ಜಲ್ದಿ ಬಾ. ಕತ್ಲಾದ ನಮ್ಮೂರು ಜರ ಶರೀರ ಕಷ್ಟ ಆಗತ್ ನೋಡ್ಲಿ ಅಂತೀನಿ.
ಆಯ್ತು ಮಾವ, ನೀ ಪಟ್ ನಮ್ಮ ಮುಂದೆ ಹೋಗು, ಹಿಂದಿನ ಹೂ ಮಾರ್ಕೊಂಡು ಬಂದ ಬಿಡ್ತೇನೆ.
ಆಯ್ತಾಯ್ತು, ಎಲ್ಲ ಮುಗಿಸನ್ ಜಲ್ದಿ ಬಾ.
ಜಲ್ದಿ ಬರ್ತೀನಿ. ಅಲ್ರಿ, ಅವನನ್ನ ಹೆಂಗಾರ ಮಾಡಿ ನಮ್ಮ ಮಾವನ್ ರಂಬಿಸ್ ಅಂತೂ ಕಳ್ಸಿದ್ಯಾ. ಇರ್ಲ್ ಬಿಡ್ರಿ, ಬರ್ತಾನಲ್ರಿ ಮಾವ. ಅವನು ಸ್ವಲ್ಪ ಏನಂತಂದ್ ಹೆಸರು ಕೇಳ್ಕೊಂಡ್ ಕೈ ಬಿಟ್ರಾತ. ಹೂ ಬೇಕೇನ್ರಿ? ಹೂವ ಯಾರು ಬೇಕ್ರಿ? ಸಂಪಿಗೆ ಹೂವ, ಮಲ್ಲಿಗೆ ಹೂವ, ಪಟ ಪಟ ಬರ್ರಿ, ಸಟ ಸಟ ಕೊಟ್ಟು ಬಿಡ್ತೇನೆ.